ಹಿರಿಯ ಸಚಿವರಾದಂಥ ಸನ್ಮಾನ್ಯ ಮುನಿಯಪ್ಪ ಅವರು ಕೇಂದ್ರ ಸರ್ಕಾರದಲ್ಲಿ ವಿವಿಧ ಇಲಾಖೆ ಮಂತ್ರಿಗಳಾಗಿ ಹೆಚ್ಚು ಅನುಭವವನ್ನು ಹೊಂದಿದ್ದಾರೆ ಅವರು ಅತ್ಯಂತ ಪ್ರಮುಖವಾದಂಥ ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆಯ ಜವಾಬ್ದಾರಿಯನ್ನು ಮೇಲೆ ಎಲ್ಲ ಬಡ ಕುಟುಂಬಗಳನ್ನು ಗುಡಿಸಿ ಬಿ ಪಿ ಎಲ್ ಕಾರ್ಡ್ಗಳನ್ನು ಅಥವಾ ಎ ಪಿ ಎಲ್ ಎ ಪಿ ಎಲ್ ತೆಗೆದು ಎ ಎ ಪಿ ಮತ್ತು ಅಂತ್ಯ ಅಂತ್ಯೋದಯ ಅಂದರೆ ಅಂತ್ಯೋದಯ ಅಂದರೆ ಕೊನೆಗೊಳಿಸೋದು ಬಡತನನ ಸೊ ಅವ್ರಿಗೆಲ್ಲ ಸಮರ್ಪಕವಾಗಿ ಆಹಾರ ಪದಾರ್ಥಗಳ ವಿತರಣೆ ಮಾಡೋದ್ರ ಜೊತೆಗೆ ಸ್ಟ್ರೀಮ್ ರೈನ್ ಮಾಡಿದರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾಯಿದ್ವಿ ಹತ್ತು ಕೆ ಜಿ ಅಕ್ಕಿನಲ್ಲಿ ಕೆಲವರು ಸಾಕಾಗಿ ಅದು ಬೇರೆ ಕಡೆ ಮಾರಾಟ ಆಗುತ್ತೆ ಅಂತ ಊರುಗಳು ಬಂದು ಅದಕ್ಕೆ ಈ ಜನ ನಾವು ಏನು ಕೊಡ್ತಾ ಆಹಾರ ಆಹಾರ ಭದ್ರತೆ ಇದೆಯಲ್ಲ ಅದು ಬದುಕೋದು ನಮ್ಮ ಹಕ್ಕು ಕಾನ್ಸ್ಟಿಟ್ಯೂಷನಲ್ಲಿ ಲಿವಿಂಗ್ ಈಸ್ ಅವರ್ ರೈಟ್ ಸೊ ಆ ಹಕ್ಕನ್ನು ರಕ್ಷಣೆ ಮಾಡೋದಕ್ಕೇ ಈ ಆಹಾರ ಭದ್ರತಾ ಕಾಯ್ದೆಯನ್ನು ತಂದಿರೋದು ಮುಖ್ಯಮಂತ್ರಿಗಳು ಸಂವಿಧಾನಬದ್ಧವಾಗಿರ್ತಕ್ಕಂಥ ರೈಟ್ ಟು ಲೀವ್ ಆ ಉದ್ದೇಶದಿಂದ ಆಹಾರ ಭದ್ರತೆ ಕಾಯ್ದೆಯನ್ನು ತಂದಿದ್ದಾರೆ ಅದನ್ನು ಮಾಡುವಾಗ ಬರೀ ಅಕ್ಕಿ ಕೊಟ್ಬಿಟ್ರೆ ಸಾಕಾಗಲ್ಲ ಅಂತೇಳಿ ಮುನಿಯಪ್ಪ ಅವರು ತಮ್ಮ ಅನುಭವವನ್ನು ಬಯ ಬಯ ಬಳಸಿ ಹಿಂದೆ ಏನೋ ಕೊಡ್ತಾ ಇದ್ರು ಬೇಳೆ ಎಣ್ಣೆ ಈ ಥರ ಸಾಮಗ್ರಿಗಳನ್ನು ಇದೆಲ್ಲ ಕೊಡ್ತಾ ಇದ್ರು ಅದಕ್ಕೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕಳೆದ ಕ್ಯಾಬಿನೆಟ್ಟಲ್ಲಿ ಬಂದಿನ ಸಬ್ಜೆಕ್ಟ್ ತಂದು ಸ್ವತಃ ಅವರು ವಿವರಿಸಿ ಇಡೀ ಕ್ಯಾಬಿನೆಟ್ಟು ಅದಕ್ಕೆ ಬೆಂಬಲವಾಗಿ ಜನಪರವಾಗಿದೆ ಬಡವ್ರ ಪರವಾಗಿದೆ ಎಲ್ಲ ಎಲ್ಲ ಮಾಡಿದ್ರು ಅವರು ಅವರು ಈ ಏನು ತರ್ತಾರೆ ಅವರು ಸಾಮಾನ್ಯವಾಗಿ ಜನಪರ ಇರ್ತಾರೆ ಬಡವ್ರ ಪರ ಇರ್ತಾರೆ ಹೀಗಾಗಿ ಅದನ್ನು ಮಾಡಿದ್ದೇವೆ ತುಂಬ ಒಳ್ಳೆಯದು ಮತ್ತು ಈ ಎಕ್ಸಿಬಿಷನ್ ಏನು ಆಹಾರ ಮೇಳ ಇದ್ರ ತಂದಿದ್ದೀವಿ ಅಲ್ಲಿ ಸುಮಾರು ಮಾಹಿತಿಗಳಿದ್ದಾವೆ ಜನ ಅದನ್ನು ನೋಡಬೇಕು ಯಾವ ಥರ ಆಹಾರ ತಗೋಬೇಕು ನಮಗೆ ನ್ಯೂಟ್ರಿಯೆಂಟ್ ವ್ಯಾಲ್ಯೂಸ್ ಏನಿರಬೇಕು ಇದನ್ನೆಲ್ಲ ಆಹಾರ ವೇಸ್ಟ್ ಮಾಡೋದು ಒಂದು ರಾಷ್ಟ್ರೀಯ ದ್ರೋಹ ಮಾಡ್ದಂಗೆ ಇಲ್ದಿರೋದವ್ರಿಗೆ ಊಟ ಸಿಗುತ್ತೆ ಅನ್ನೋ ಅನೇಕ ಸಂದೇಶಗಳನ್ನು ಕೊಟ್ಟಿದ್ದಾರೆ ಸೊ ಅದನ್ನೆಲ್ಲ ನೋಡಿ ಮಾಹಿತಿ ಸಂಗ್ರಹ ಮಾಡಿ ಅದರ ಪ್ರಕಾರ ಆಹಾರನ ಸಮರ್ಪಕವಾಗಿ ಬಳ್ಕೊಳ್ಳೋದೇಗಿಂತ ಜನ ತಿರು ಆ ಕಾರಣಕ್ಕೆ ಇವರು ನನ್ನ ಬಿಡದೇನೆ ನೆನ್ನೆ ನೀವು ಬರಲೇಬೇಕು ನಾನು ಇರ್ತೀನಿ ನಾನು ಎಷ್ಟೊತ್ತಾದರೂ ನೀವು ಬರೋ ತನಕ ಇದ್ಬಿಟ್ಟು ನೀವು ಬಂದ ಮೇಲೆ ಉದ್ಘಾಟನೆ ಮಾಡೋಣ ಅಂತೇಳಿ ಆ ಉದ್ದೇಶ ಈ ಒಂದು ಅವ್ರೇನು ಕಾಳಜಿ ಇದೆ ಆ ಕಾಳಜಿಯ ಸಂದೇಶ ಜನಸಾಮಾನ್ಯ ಮುಟ್ಟಬೇಕು ಅನ್ನೋದು ಅದು ಸಂತೋಷ ಅವರೇ ಬಂದು ನನ್ನನ್ನು ಕರೆಸಿ ಮಾಡಿದರೆ ಅದು ಸಂತೋಷ ಆಗುತ್ತೆ. ಏನಿದು ನೋಡ್ತಾ ಇದ್ರೆ ಸರಿ ಮಾಡ್ತಾ ಇದ್ದಾರೆ ಅವರು. ಇದು ಸುಮಾರು ಯಾರು ಯಾರು ಆತರ ಮಾಡ್ತಾರೆ ಕ್ರಮ ತಗೋತಾ ಇದ್ದಾರೆ. ಇನ್ನು ಅವ್ರ ಗಮನಕ್ಕೆ ಬಂದ್ರೆ ಡೆಫಿನೆಟ್ ಆಗಿ ಕ್ರಮ ತಗೊಳ್ತಾರೆ ನಿಮಗೆ ಗೊತ್ತಿರೋ ಮಾಹಿತಿ ಖಚಿತವಾಗಿದ್ರೆ ಕೊಡಿ ದಾಖಲಾತಿದ್ರೆ ಕ್ರಮ ತಕೊಳೋಣ. ಸರಿ ಯತಿન્દ્ર ಸಿದ್ದರಾಮಯ್ಯ ಅವರು ಒಂದಕಡೆಗೆ ಜಾರಕಿಹೊಳಿ ಅವ್ರ ಬಗ್ಗೆ ಪರ ಬ್ಯಾಟಿಂಗ್ ಬೀಸರೋದು ಆವಿಷಾರ ದೇಶದ ಹಿಂದೆ? ನನಗೆ ಉನ್ನಾರನೂ ಗೊತ್ತಿಲ್ಲ. ದೇಶದ ಚರ್ಚೆ ಆಗೋದು ಗೊತ್ತಿಲ್ಲ ಅದು ಆ ಕತೆ ಈಗ ಒಂದಷ್ಟು ಎಷ್ಟು ಚೆನ್ನಾಗಿ ಹೇಳಿಕೆಗೆ ಒಂದಷ್ಟು ಆಕ್ಷೇಪಗಳು ಇತ್ತು ಆಕ್ಷೇಪ ಏನೂ ಇಲ್ಲ ಮುಖ್ಯಮಂತ್ರಿಗಳು ಹೇಳಿದಾರಲ್ವಾ ನೋಡಿದ್ರೆ ನೋಟಿಸ್ ಏನಾರ ಕೊಡ್ಬೇಕು ಅನ್ನೋ ಒಂದು ಆ ನಿಟ್ಟಿನಲ್ಲಿ ಆಗ್ರಹ ಒಂದಷ್ಟು ಜನ ಆಗ್ರಹಿಸ್ತಾರೆ ಅದೇನು ಗೊತ್ತಿಲ್ಲ